ಅವಕಾಶಕ್ಕಾಗಿ ಧನ್ಯವಾದಗಳು.
ಕರೆದಾಗ ಅಬ್ಸೆಂಟ್ ಹಾಕಿದ್ದೆಪ್ಪ,
ಇಲ್ಲ ಸರ್, ಮಂತ್ರಿಗಳಿದ್ದಿಲ್ಲ ಸರ್.
ಮಾತಾಡ.
ಚುಕ್ಕೆ ಗುರುತಿಯ ಸಂಖ್ಯೆ 808 ಮುನ್ಸಿಪಲ್ ಮತ್ತು ಹಜ್ಜು ಮಂತ್ರಿಗಳಿಗೆ.
ಮಾನ್ಯ ಸಭಾಪತಿಗಳೇ, ಉತ್ತರ ಒದಗಿಸಿ.
ಸಭಾಪತಿಗಳೇ, ಉತ್ತರ ಒದಗಿಸಿ ಕೊಟ್ಟಿದ್ದಾರ. ಈಗಾಗಲೇ ಏನಾಗಿದೆ, ಮಾರ್ಚ್ ಅಧಿವೇಶನದಲ್ಲೂ ನಾ ಈ ಕ್ವಶನ್ ಕೇಳಿದ್ದೇನೆ, ಅವಾಗ್ನೂ ಹೇಳಿದ್ದರು ನಾ ಮುಂದೆ ಬರೋಂಥ ದಿನದಲ್ಲಿ ಮಾಡ್ಕೊಡ್ತೀನಿ ಅಂತೇಳಿ. ಮೊನ್ನೆ ಏನಪ್ಪ ಅಂದ್ರೆ 7/8/25ಕ್ಕೆ 4 ಏನಪ್ಪ ಅಂದ್ರೆ ಪಂಚಾಯತು ಮತ್ತು ಮುನ್ಸಿಪಲ್ ಏನಪ್ಪ ಅಂದ್ರೆ ಮಾಡಿದಾರೆ. ನಾ ಅವರಿಗೆ ಧನ್ಯವಾದ ಹೇಳ್ತೀನಿ. ಅದೇ ರೀತಿ ನಂದು ಆಸೆ ಇತ್ತು, ಬೀದರ್ ಜಿಲ್ಲೆದಲ್ಲೂ ನಮ್ಮ ಹುಮ್ನಾಬಾದು ಮುನ್ಸಿಪಲ್ CMC ಆಗಬೇಕು, ರಾಜೇಶ್ವರ ಪಂಚಾಯತ್ನಿಂದ ಮುನ್ಸಿಪಲ್ ಆಗಬೇಕು, ಅದೇ ರೀತಿ ಮನೆ ಕೇಳಿ ಮತ್ತು ಕಮಠಾಣ ಮಾಡ್ಬೇಕಂತ ನಾನು ಲಾಸ್ಟ್ ಅಧಿವೇಶನಲ್ಲೂ ತಮ್ಗೆ ಹೇಳಿದೆ. ಆಗಲೂ ಅದು ತಾವು ಮಾಡಲಿಲ್ಲ, ಯಾಕೆ ಮಾಡಲಿಲ್ಲ ಅಂತೇಳಿ ನಂಗೆ ಸ್ವಲ್ಪ ಮಾಹಿತಿ ಬೇಕಾಗಿದೆ. ನಮ್ಮ ಮಂತ್ರಿಗಳಿಗೆ ಕೇಳಕ್ಕೆ ಇಷ್ಟಪಡ್ತೀನಿ.
ಸಚಿವರು.
ಮಾನ್ಯ ಅಧ್ಯಕ್ಷರೇ, ನಮ್ಮ ಭೀಮು ಪಾಟೀಲ್ ಅವರು ಲಾಸ್ಟ್ ಟೈಮ್ ಆಲ್ಸೋ ಪ್ರಶ್ನೆ ಕೇಳಿದರು, ಇವಾಗ ಆಲ್ಸೋ ಎರಡು ಪ್ರಶ್ನೆ ಕೇಳಿದ್ದಾರೆ. ಒಂದು ಹುಮ್ನಾಬಾದ್ಗೆ TMCಲಿಂದ CMC ಮಾಡಬೇಕಂತ, ಮತ್ತು ಇನ್ನೂ ಒಂದು ರಾಜೇಶ್ವರು ಗ್ರಾಮ ಪಂಚಾಯತ್ಲಿಂದ TMC ಮಾಡಬೇಕಂತ. ಇದರಲ್ಲಿ ಮಾಡಬೇಕಂದ್ರೂ ಎರಡು ಮೂರು ಕಂಡೀಷನ್ ಇದೆ. ಒಂದು ಪಾಪ್ಯುಲೇಷನ್ದು ಮತ್ತು ಏರಿಯಾ, ಅದ್ರ ಸಲಗೆ ಫೈಲ್ ಡಿಲೇ ಆಗಿದೆ. DC report ಬಂದಿದೆ, ಒಂದು ತಿಂಗಳಾಗಿದೆ DC report ಬಂದು. ಹುಮ್ನಾಬಾದ್ದು ಒಂದು ಫೈಲು ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೆ ಆಲ್ರೆಡಿ ಹೋಗ್ಬಿಟ್ಟಿದೆ. ಇನ್ನೂ ಒಂದು ರಾಜೇಶ್ವರದ್ದು ಫೈಲ್ ಎಕ್ಸಾಮಿನಲ್ಲಿ ಫೈಲ್ ಇದೆ. ಮೋಸ್ಟ್ಲಿ ಒಂದು 15 ಡೇಸ್ನಲ್ಲಿ
ಮಾನ್ಯ ಸಭಾಪತಿಗಳೇ, ಪಾಪ್ಯುಲೇಷನ್ ಹುಮನಾಬಾದ್ ಇದೆ.
15 ಡೇಸ್ನಲ್ಲಿ ಅದು ರಾಜೇಶ್ವರದ್ದು ಫೈಲ್ ಎರಡು ಕಡೆ ಹೋಗಬೇಕಾಗ್ತದೆ. ಒಂದು ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೆ, ಒಂದು ಪಂಚಾಯತ್ ರಾಜ್ ಡಿಪಾರ್ಟ್ಮೆಂಟ್ಗೆ. ಎರಡರಿಂದ ಕ್ಲಿಯರೆನ್ಸ್ ಆಗಿ ಮತ್ತು ನಮ್ಮ ಹತ್ರ ಬಂದರೂ ಅದು ಕ್ಯಾಬಿನೆಟ್ನಲ್ಲಿ ಇಟ್ಟು ನಾವು ಕ್ಲಿಯರ್ ಮಾಡ್ತೀವಿ.
ನಮ್ಮವ್ರು ಹೇಗೆ ಜದ್ದಿ ಮಾಡ್ತಾರಂತ.
ಸಭಾಪತಿಗಳೇ, ಈಗಾಗಲೇ ಹುಮ್ನಾಬಾದ್ ಪಾಪ್ಯುಲೇಷನ್ 62,000 ಪಾಪ್ಯುಲೇಷನ್ ಇದೆ ಮಂತ್ರಿಗಳೇ. ಯಾಕಂದ್ರೆ ಈಗಾಗಲೇ ನಿಮ್ದು ಇದ್ರ ಪ್ರಕಾರ 14/20/25ನಲ್ಲಿ ಏನಾಗಿದೆ, ನಮ್ಮ ಬೀದರ್ನಿಂದ ಇದಕ್ಕೆ ಬರೆದಿದ್ದಾರೆ. ಕೂಡಲೇ ತಾವು ಮಾಡ್ಕೊಡ್ಬೇಕು. ಯಾಕಂದ್ರೆ ನೀವು ನಮ್ಮೇ ಜಿಲ್ಲಾ ಮಂತ್ರಿಗಳಾಗಿದ್ರಿ. ನಾ ದಯಮಾಡಿ ನಿಮ್ಮ್ಯಾಗ ನನಗೆ ಜಾಸ್ತಿ ವಿಶ್ವಾಸ ಇದೆ, ತಾವು ಮಾಡ್ಕೊಡ್ತೀರ ಅಂತೇಳಿ. ನೋಡಿ, ಲಾಸ್ಟ್ ಟೈಮ್ ಈಶ್ವರ್ ಖಂಡ್ರೆ ಅವರು ಯಾವಾಗ ಮಂತ್ರಿಯವರು ಇದ್ದರು ಮುನ್ಸಿಪಲ್, ಅವಾಗ ನಮ್ಮ ಹಳಿಕೇಟ್ ಬೀದಲ್ಲಿ ಪಂಚಾಯತ್ ಇದ್ದಿದ್ದು ಮುನ್ಸಿಪಲ್ ಮಾಡಿಕೊಟ್ರು. ಇಲ್ಲಿವರೆಗೆ ನಾವು ಅವ್ರಿಗೆ ನಡೆಸ್ತಾ ಇದ್ದೇವೆ. ಅದೇ ರೀತಿ ನಮ್ಮ ಬೀದರ್ ಜಿಲ್ಲೆಯ ಮಂತ್ರಿ ಇದ್ರಿ ನೀವು, ಇವು ಎರಡು ಬಿಟ್ಟು ಮತ್ತು ನಿಮ್ಮ ಕ್ಷೇತ್ರಕ್ಕೆ ಬರೋಂಥ ಕಮಠಾಣ ಮತ್ತು ಸೌತ್ಗೆ ಬರೋಂಥ ಬನೆಕೇಳಿನೂ ತಾವು ಅಪ್ಗ್ರೇಡ್ ಮಾಡಿಕೊಡ್ಬೇಕಂತೇಳಿ ತಾವು ವಿನಂತಿ ಮಾಡ್ತಾ ಇದ್ದೀನಿ. ಮತ್ತು ಕೂಡಲೇ ಯಾವಾಗ ಮಾಡಿಕೊಡ್ತೀರಿ ಅಂತ ಸದನಕ್ಕೆ ತಾವು ದಯಮಾಡಿ ಮಾಹಿತಿ ಕೊಡ್ಬೇಕಂತೇಳಿ ನಾವು ವಿನಂತಿ ಮಾಡ್ತೀನಿ ಮಂತ್ರಿಗಳೇ.
ಮೊನ್ನೆ ಅಧ್ಯಕ್ಷರೇ, ನಮ್ಮ ಭೀಮು ಪಾಟೀಲ್ ಅವ್ರದ್ದು ತುಂಬ ಕಾಳಜಿ ಇದೆ. ನನಗೆ ಒಂದು ಸಲ ಹುಮನಾಬಾದ್ ರಾಜಶೇಖರ್ ಎಲ್ಲರೂ ಅಲ್ಲಿಂದ ಗ್ರಾಮ ಪಂಚಾಯತ್ ಮೆಂಬರ್ ಮತ್ತು CMC member ಕರೆಸಿ ನನಗೆ ಒಂದು ಸಲ ಮೀಟಿಂಗ್ ಮಾಡಿದರು. ಆದರೂ ಇದು ಸೆನ್ಸಸ್ 2011ದು ಟಿಲ್ ಟುಡೇ ಸೆನ್ಸಸ್ ಆಗಿಲ್ಲ. ಆ 2011 ಸೆನ್ಸಸ್ ಪ್ರಕಾರ ಪಾಪ್ಯುಲೇಷನ್ ಸ್ವಲ್ಪ ಕಡಿಮೆ ಇದೆ. ಆದರೂ ಈಗ ಫೈಲ್ ಬಂದಿದೆ ನನ್ನ ಹತ್ರ. ಈಗ ಫೈನಾನ್ಸ್ಗೆ ಆಲ್ರೆಡಿ ಫೈಲ್ ಫೈನಾನ್ಸ್ನಲ್ಲಿ ಇದೆ. ಅದು ಬಂದಾಗ ನಾನು 100% ಮಾಡ್ತೀನಿ ಅಂತ ನಮ್ಗೆ ಹೇಳಿ.
ಮಂತ್ರಿಗಳು ಯಾವಾಗ ಮಾಡ್ತೀರಿ? ಒಂದು ಸ್ವಲ್ಪ ಡೇಟು ಅಥವಾ ಏನಾದರೂ ಹೇಳಿದ್ರೆ ನಮ್ಗೆ, ಯಾಕಂದ್ರೆ ಜನಗಳು ಕೇಳ್ತಾ ಇದ್ದಾರೆ ಸರ್.
ಆದಷ್ಟು ಬೇಗನೆ.
ನೀವು ಲಾಸ್ಟ್ ಅಧಿವೇಶನ್ ಮಾರ್ಚ್ನಾಗೂ ಕೇಳಿದ್ರಿ, ನಿಮ್ಮದೇ ಮಂತ್ರಿಯಾಗಿ ಮಾಡಲಿಲ್ಲ. ಯಾಕಂದ್ರೆ ನಾಲ್ಕೈದು ಆಲ್ರೆಡಿ ಮಾಡಿದ್ರಿ, ತಾವೇನು ಮಾಡಿದ್ರಿ ಅದಕ್ಕೆ ನಾನು ಧನ್ಯವಾದ ಹೇಳ್ತೀನಿ. ನಮ್ಮದು ಮಾಡಬೇಕಾಗಿತ್ತು ಆ ಕ್ಯಾಬಿನೆಟ್ ಅಲ್ಲಿ, ತಾವು ಮಾಡಲಿಲ್ಲ. ಅದಕ್ಕೆ ಯಾವಾಗ ಮಾಡ್ತೀರಿ?